ಸ್ಟಾಪ್ ಲೈನ್ ಎಲ್ಲಿದೆ? ಇನ್ನೊಂದು ಲೇಡಿ ನೋಡಿ. ಮೇಡಂ ಅವರೇ, ನೀವು ವೈಟ್ ಆಕ್ಟಿವಾ, ಒಂದ್ ಸ್ವಲ್ಪ ನಿಂತ್ಕೊಂಡು ನೋಡಿ, ಎಲ್ಲಿದ್ದೀರಿ ನೀವು? 500 ರುಪೀಸ್ ಬಿದ್ದಿರುತ್ತೆ ನಿಮ್ಗೀಗ. ಪೊಲೀಸವ್ರು ಇಲ್ಲ, ಪೊಲೀಸವ್ರು ಫೋಟೋ ಹೊಡಿತಲ್ಲ ಅನ್ಕೊಂಬೇಡಿ. ಇವಾಗ ಎಲ್ಲಾ bangalore signal ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ. ನೀವು ಪೊಲೀಸವ್ರು ಇರ್ಲಿ ಬಿಡ್ಲಿ, ತಾವುಗಳು trafficrules ನ ಫಾಲೋ ಮಾಡಬೇಕು. ನೋಡಿ, ಆ ಒಂದು ಇಬ್ರು ಹುಡುಗರು ವೈಟ್ ಹೆಲ್ಮೆಟ್, ವೈಟ್ ಹೆಲ್ಮೆಟ್, ಹಿಂದೆ ಬನ್ನಿ. ಡಿಯೋ ಗಾಡಿ, ನೀವು ಜೀಬ್ರಾ ಕ್ರಾಸ್ ಮೇಲೆ ನಿಲ್ಸಿದ್ದೀರಾ ನೀವೇ. ಹಿಂದೆ ತಿರುಗಿ ನೋಡ್ತಾರೆ, ಸ್ಟಾಪ್ ಲೈನ್ ಎಲ್ಲಿದೆ ನೋಡಿ. ಫಾಲೋ ಮಾಡಲಿಲ್ಲ, ಸಿಗ್ನಲ್ ಜಂಪ್ ಮಾಡಿದ್ರಿ, ಮೊಬೈಲ್ ಯೂಸ್ ಮಾಡಿದ್ರಿ, ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಗೆ ಮನೆಗೆ ನೋಟಿಸ್ ಬರುತ್ತೆ, ಸುಮ್ಮನೆ ದಂಡ ಕಟ್ಟಬೇಕಾಗುತ್ತೆ. ಎಲ್ಲರೂ ಟ್ರಾಫಿಕ್ ನಿಯಮನ ಪಾಲಿಸಿ. ರಸ್ತೆನಲ್ಲಿ ವೆಹಿಕಲ್ ಓಡಿಸ್ಬೇಕಾದ್ರೆ ಯಾವುದೇ ರೀತಿ ಮೊಬೈಲ್ ಸೈಲೆಂಟ್ ಮಾಡ್ಕೊಳ್ಳಿ, ಮೊಬೈಲ್ ಯೂಸ್ ಮಾಡಬೇಡಿ. ISI ಇರ್ತಕ್ಕಂಥ ಹೆಲ್ಮೆಟ್ ಹಾಕೊಳ್ಳಿ, ಕುಡಿದು ಚಾಲನೆ ಮಾಡಬೇಡಿ. ನೋಡಿಯಪ್ಪ, ಈಗ ಗೂಡ್ಸ್ ಗಾಡಿ ಬಂದೆ ನೀನು, ಗೂಡ್ಸ್ ಗಾಡಿ ಬಂದು ಪೆಡೆಸ್ಟ್ರಿಯನ್ ಕ್ರಾಸ್ ಮಾಡೋದು ಕರೆಕ್ಟಾಗಿ ನಿಲ್ಸಿದ್ಯಾ? ಠಾಕೂರ್ ಅವ್ರಿಗೆ ಒಂದು ಫೋಟೋ ಹಾಕಿ, ಪ್ಲಸ್ ಹಂಗೆ ಅವ್ರಿಗೆ ಒಂದು ಅವೇರ್ನೆಸ್ ಮಾಡಿ, ಇಲ್ಲಿ ನಿಲ್ಸ್ಬಾರ್ದು ಅಂತ. ಅವ್ರು ರೆಗ್ಯುಲರ್ ಓಡಾಡ್ತಾರೆ, ಓನ್ ಯೂಸ್ ವೆಹಿಕಲ್ ಆದ್ರೆ ಅಪರೂಪಕ್ಕೆ ಬರ್ತಾರೆ ಅನ್ಬೋದು. ಅವ್ರಿಗೆ ಎಕ್ಸ್ಕ್ಯೂಸೇ ಇಲ್ಲ. ಅವ್ರಿಗೊಂದು ಫೋಟೋ ಹಾಕಿ ಹಂಗೆ ಆ ಗೂಡ್ಸ್ ಗಾಡಿಗೆ. ನೋಡಿ, ಆ ಒಂದು ಇಬ್ರು ಹುಡುಗರು ವೈಟ್ ಹೆಲ್ಮೆಟ್, ವೈಟ್ ಹೆಲ್ಮೆಟ್, ಹಿಂದೆ ಬನ್ನಿ. ಡಿಯೋ ಗಾಡಿ, ನೀವು ಜೀಬ್ರಾ ಕ್ರಾಸ್ ಮೇಲೆ ನಿಲ್ಸಿದ್ದೀರಾ ನೀವೇ. ಹಿಂದೆ ತಿರುಗಿ ನೋಡ್ತಾರೆ, ಸ್ಟಾಪ್ ಲೈನ್ ಎಲ್ಲಿದೆ ನೋಡಿ. ಸ್ಟಾಪ್ ಲೈನ್ ಎಲ್ಲಿದೆ? ಇನ್ನೊಂದು ಲೇಡಿ ನೋಡಿ. ಮೇಡಂ ಅವರೇ, ನೀವು ವೈಟ್ ಆಕ್ಟಿವಾ, ಒಂದ್ ಸ್ವಲ್ಪ ನಿಂತ್ಕೊಂಡು ನೋಡಿ, ಎಲ್ಲಿದ್ದೀರಿ ನೀವು? 500 ರುಪೀಸ್ ಬಿದ್ದಿರುತ್ತೆ ನಿಮ್ಗೀಗ. ಪೊಲೀಸವ್ರು ಇಲ್ಲ, ಪೊಲೀಸವ್ರು ಫೋಟೋ ಹೊಡಿತಲ್ಲ ಅನ್ಕೊಂಬೇಡಿ. ಇವಾಗ ಎಲ್ಲಾ bangalore signal ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ. ನೀವು ಪೊಲೀಸವ್ರು ಇರ್ಲಿ ಬಿಡ್ಲಿ, ತಾವುಗಳು trafficrules ನ ಫಾಲೋ ಮಾಡಬೇಕು. ಫಾಲೋ ಮಾಡಲಿಲ್ಲ, ಸಿಗ್ನಲ್ ಜಂಪ್ ಮಾಡಿದ್ರಿ, ಮೊಬೈಲ್ ಯೂಸ್ ಮಾಡಿದ್ರಿ, ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಗೆ ಮನೆಗೆ ನೋಟಿಸ್ ಬರುತ್ತೆ, ಸುಮ್ಮನೆ ದಂಡ ಕಟ್ಟಬೇಕಾಗುತ್ತೆ. ಎಲ್ಲರೂ ಟ್ರಾಫಿಕ್ ನಿಯಮನ ಪಾಲಿಸಿ. ರಸ್ತೆನಲ್ಲಿ ವೆಹಿಕಲ್ ಓಡಿಸ್ಬೇಕಾದ್ರೆ ಯಾವುದೇ ರೀತಿ ಮೊಬೈಲ್ ಸೈಲೆಂಟ್ ಮಾಡ್ಕೊಳ್ಳಿ, ಮೊಬೈಲ್ ಯೂಸ್ ಮಾಡಬೇಡಿ. ISI ಇರ್ತಕ್ಕಂಥ ಹೆಲ್ಮೆಟ್ ಹಾಕೊಳ್ಳಿ, ಕುಡಿದು ಚಾಲನೆ ಮಾಡಬೇಡಿ. ನೋಡಿಯಪ್ಪ, ಈಗ ಗೂಡ್ಸ್ ಗಾಡಿ ಬಂದೆ ನೀನು, ಗೂಡ್ಸ್ ಗಾಡಿ ಬಂದು ಪೆಡೆಸ್ಟ್ರಿಯನ್ ಕ್ರಾಸ್ ಮಾಡೋದು ಕರೆಕ್ಟಾಗಿ ನಿಲ್ಸಿದ್ಯಾ? ಠಾಕೂರ್ ಅವ್ರಿಗೆ ಒಂದು ಫೋಟೋ ಹಾಕಿ, ಪ್ಲಸ್ ಹಂಗೆ ಅವ್ರಿಗೆ ಒಂದು ಅವೇರ್ನೆಸ್ ಮಾಡಿ, ಇಲ್ಲಿ ನಿಲ್ಸ್ಬಾರ್ದು ಅಂತ. ಅವ್ರು ರೆಗ್ಯುಲರ್ ಓಡಾಡ್ತಾರೆ, ಓನ್ ಯೂಸ್ ವೆಹಿಕಲ್ ಆದ್ರೆ ಅಪರೂಪಕ್ಕೆ ಬರ್ತಾರೆ ಅನ್ಬೋದು. ಅವ್ರಿಗೆ ಎಕ್ಸ್ಕ್ಯೂಸೇ ಇಲ್ಲ. ಅವ್ರಿಗೊಂದು ಫೋಟೋ ಹಾಕಿ ಹಂಗೆ ಆ ಗೂಡ್ಸ್ ಗಾಡಿಗೆ. ನೋಡಿ, ಆ ಒಂದು ಇಬ್ರು ಹುಡುಗರು ವೈಟ್ ಹೆಲ್ಮೆಟ್, ವೈಟ್ ಹೆಲ್ಮೆಟ್, ಹಿಂದೆ ಬನ್ನಿ. ಡಿಯೋ ಗಾಡಿ, ನೀವು ಜೀಬ್ರಾ ಕ್ರಾಸ್ ಮೇಲೆ ನಿಲ್ಸಿದ್ದೀರಾ ನೀವೇ. ಹಿಂದೆ ತಿರುಗಿ ನೋಡ್ತಾರೆ, ಸ್ಟಾಪ್ ಲೈನ್ ಎಲ್ಲಿದೆ ನೋಡಿ. ಸ್ಟಾಪ್ ಲೈನ್ ಎಲ್ಲಿದೆ? ಇನ್ನೊಂದು ಲೇಡಿ ನೋಡಿ. ಮೇಡಂ ಅವರೇ, ನೀವು ವೈಟ್ ಆಕ್ಟಿವಾ, ಒಂದ್ ಸ್ವಲ್ಪ ನಿಂತ್ಕೊಂಡು ನೋಡಿ, ಎಲ್ಲಿದ್ದೀರಿ ನೀವು?
500 rupees ಬಿದ್ದಿರುತ್ತೆ ನಿಮ್ಗೀಗ. ಪೊಲೀಸವರಿಲ್ಲ, ಪೊಲೀಸವ್ರು ಫೋಟೋ ಹೊಡಿತಲ್ಲ ಅನ್ಕೊಂಬೇಡಿ. ಇವಾಗ ಎಲ್ಲ bangalore signal ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ. ನೀವು ಪೊಲೀಸರು ಇರ್ಲಿ ಬಿಡ್ಲಿ, ತಾವುಗಳು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕು. ಫಾಲೋ ಮಾಡಲಿಲ್ಲ, ಸಿಗ್ನಲ್ ಜಂಪ್ ಮಾಡಿದ್ರಿ, ಮೊಬೈಲ್ ಯೂಸ್ ಮಾಡಿದ್ರಿ, ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆಟೋಮೆಟಿಕ್ಕು ನಿಮ್ಗೆ ಮನೆಗೆ ನೋಟಿಸ್ ಬರುತ್ತೆ, ಸುಮ್ಮನೆ ದಂಡ ಕಟ್ಟಬೇಕಾಗತ್ತೆ. ಎಲ್ಲರೂ ಟ್ರಾಫಿಕ್ ನಿಯಮನ ಪಾಲಿಸಿ. ರಸ್ತೆಯಲ್ಲಿ ವೆಹಿಕಲ್ ಓಡಿಸ್ಬೇಕಾದ್ರೆ ಯಾವುದೇ ರೀತಿ ಮೊಬೈಲ್ ಸೈಲೆಂಟ್ ಮಾಡ್ಕೊಳ್ಳಿ, ಮೊಬೈಲ್ ಯೂಸ್ ಮಾಡಬೇಡಿ. ISI ಇರ್ತಕ್ಕಂಥ ಹೆಲ್ಮೆಟ್ ಹಾಕೊಳ್ಳಿ, ಕುಡಿದು ಚಾಲನೆ ಮಾಡಬೇಡಿ. ನೋಡಿಯಪ್ಪ, ಈಗ ಗೂಡ್ಸ್ ಗಾಡಿ ಬಂದ್.